Hi friends, welcome to Trendy Talks Kannada YouTube channel. ನೀವೇನಾದರೂ ನಮ್ಮ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಮೀನಾಗೆ ಒಂದು ಆರ್ಡರ್ ಸಿಗುತ್ತೆ. ಅಲ್ಲಿಗೆ ಫಂಕ್ಷನ್ ಹಾಲ್ ಹತ್ರ ಅವಳು ಹೋಗ್ತಾಳೆ. ಅಲ್ಲಿ ಮ್ಯಾನೇಜರ್ ಹತ್ರ ಮಾತಾಡ್ತಾಳೆ. ಒಂದು ಚಿಕ್ಕ ಫಂಕ್ಷನ್ ಇದೆ, ನೀನೇ ಅದಕ್ಕೆ ಡೆಕೋರೇಷನ್ ಎಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಹ್ಞೂ ಸರಿ ಸರ್, ಮಾಡ್ಕೊಡ್ತೀನಿ, ಇದು ನನ್ನ ಮೊದಲನೇ ಆರ್ಡರು, ಚೆನ್ನಾಗಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾಳೆ. ಸರಿ ಆಯ್ತಮ್ಮ, ಅವ್ರು ನನಗೆ 16,000 ಅಡ್ವಾನ್ಸ್ ಕೊಟ್ಟಿದ್ರು, ತಗೋ ನೀನು 10,000 ಅಂತ ಅವ್ರು ಕೊಡ್ತಾರೆ. ಅಲ್ಲಿ ಕೆಳಗಡೆ ನಮ್ಮ ಹುಡುಗರು ಇರ್ತಾರೆ, ಅವರು ನಿನಗೆ ಏನು ಸಹಾಯ ಬೇಕೋ ಅದು ಸಹಾಯ ಮಾಡ್ತಾರೆ, ಅವ್ರ ಹತ್ರ ಎಲ್ಪ್ ತಗೋ, ಹಾಗೆ ಒಂದು ಸೈನ್ ಹಾಕಿ ಹೋಗ್ಬಿಡು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅವಳು ಸೈನ್ ಹಾಕಿ ಅಲ್ಲಿ ಬರ್ತಾಳೆ. ಇಲ್ಲಿ ನಿಂತ್ಕೊಂಡು ಯಾರ ಹತ್ರನೂ ಮಾತಾಡ್ತಿರ್ತಾಳೆ. ಮೀನಾ ಒಬ್ಬಳೇ ನಡ್ಕೊಂಡ್ ಬರ್ತಿರ್ತಾಳೆ. ಆಗ ರೌಡಿಗಳು ಫಾಲೋ ಮಾಡ್ಕೊಂಬಂದು ಅವಳು ನಮ್ಮ ಯಜಮಾನ್ರಿಗೆ ಫೋನ್ ಮಾಡೋಣ ಅಂತ ಫೋನ್ ಮಾಡ್ತಿರ್ತಾಳೆ. ಅಷ್ಟೊತ್ತಿಗೆ ರೌಡಿಗಳು ಬಂದು ಅವಳನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ. ಅವಳನ್ನ ರೌಡಿಗಳು ಒಂದು ಗೋಡೌನ್ಗೆ ಎತ್ಕೊಂಬಂದು ಹಾಕಿ ಓಡೋಗ್ಬಿಡ್ತಾರೆ. ಯಾರಿದ್ದೀರಾ ಇಲ್ಲಿ, ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಬಂದ್ರಿ, ಪ್ಲೀಸ್ ನನಗೆ ಕಾಪಾಡಿ ಅಂತ ಕೂಗ್ಕೊಂತಿರ್ತಾಳೆ ಮೀನಾ. ಡೋರ್ ಓಪನ್ ಮಾಡಿ, ಡೋರ್ ಓಪನ್ ಮಾಡಿ ಅಂತ ಅಲ್ಲಿ ಬಡ್ಕೊಂತಿರ್ತಾಳೆ. ಅದರಲ್ಲಿ ಯಾರೂ ಇರೋದಿಲ್ಲ. ಯಾರಾದರೂ ಇದ್ದೀರಾ, ಯಾರಾದರೂ ಇದ್ದೀರಾ, ಪ್ಲೀಸ್ ನನಗೆ ಕಾಪಾಡಿ, ನಾನು ಮಾತಾಡೋದು ಕೇಳಿಸ್ತಿದ್ಯಾ ಅಂತ ಕೂಗ್ತಿರ್ತಾಳೆ. ಇಲ್ಲಿ ಸೂರ್ಯ ಟೆನ್ಷನ್ ಮಾಡ್ಕೊಂಡ್ಬಿಟ್ಟು ಮೀನುನ್ಗೆ ಫೋನ್ ಮಾಡ್ತಾನೆ. ಆಗ ಫೋನು not reachable ಅಂತ ಬರುತ್ತೆ. ಅದಕ್ಕೆ ಅವನು ಸಖತ್ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಅಷ್ಟೊತ್ತಿಗೆ ಸೂರ್ಯ ಅವ್ರ ಅಪ್ಪ ಬಂದು ಏನಾಯಿತು, ಯಾಕೆ ಹಿಂಗೆ ಆಡ್ತಿದ್ಯಾ ಅಂತ ಕೇಳಿದ್ಕೆ ಮೀನಾ ಮನೇಲಿಲ್ಲ, ಫೋನ್ ಬೇರೆ ಸ್ವಿಚ್ ಆಫ್ ಅಂತ ಬರ್ತಿದೆ ಅಂತ ಹೇಳ್ತಾನೆ. ಚಾರ್ಜ್ ಇಲ್ಲ ಅನ್ಸುತ್ತೆ, ಬರ್ತಾಳೆ ಬಿಡು ಅಂತ ಅವರಪ್ಪ ಹೇಳ್ತಾನೆ. ಅದಕ್ಕೆ ಸೂರ್ಯ ಇದ್ದನು, ಇಲ್ಲಪ್ಪ ಅವಳು ನನಗೆ ಎಲ್ಗೂ ಹೇಳ್ದೇನೆ ಹೋಗ್ತಾನೆ ಇರಲಿಲ್ಲ ಅಂತ ಹೇಳ್ತಾನೆ. ಹಂಗೇನಾದರೂ ಹೋದ್ರೆ ಅಟ್ಲೀಸ್ಟ್ ನನಗೆ ಹೋದ್ಮೇಲಾದರೂ ಫೋನ್ ಮಾಡಿ ಹೇಳ್ತಾಳೆ ಅಂತ ಹೇಳ್ತಾನೆ. ತಾಯಿ ಮನೆಗೆ ಹೋಗಿರ್ಬೇಕು, ಫೋನ್ ಮಾಡಿ ವಿಚಾರಿಸು ಅಂತ ಅವ್ರ ಅಪ್ಪ ಹೇಳ್ತಾರೆ. ಅತ್ತಿಗೆ ಮೀನಾ ಅವ್ರ ಅಮ್ಮನೇ ಫೋನ್ ಮಾಡ್ತಾರೆ. ಅಳಿಯಂದರೆ ನಾನು ಮೀನಾಗೆ ಫೋನ್ ಮಾಡಿದೆ, ಮೀನಿನ ಫೋನು ಸ್ವಿಚ್ ಆಫ್ ಅಂತ ಬರ್ತಿದೆ, ಅವಳು ಎಲ್ಲಿದ್ದಾಳೆ, ಏನು ಮಾಡ್ತಿದ್ದಾಳೆ ಅಂತ ಕೇಳ್ತಾರೆ. ಅದಕ್ಕೆ ಸೂರ್ಯದನ ಅವರು ತಲೆನೋವು ಅಂತ ಮಲಗಿದ್ದಾಳೆ ಅಂತ ಹೇಳ್ತಾನೆ. ಇದ್ಮೇಲೆ ಫೋನ್ ಮಾಡಿಸ್ತೀನಿ ಅತ್ತೆ ಅಂತ ಹೇಳಿ ಫೋನ್ ಇಡ್ತಾನೆ. ಅಲ್ಲೂ ಇಲ್ಲ ಅಪ್ಪ ಅಂತ ಅವ್ರ ಅಪ್ಪನಿಗೆ ಹೇಳ್ತಾನೆ. ಸಲನು ಗಲಾಟೆ ಮಾಡಿ ಕಳಿಸ್ಬಿಟ್ಟಿಯಾ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ನಾನು ಮೊದಲೇ ಟೆನ್ಷನಲ್ಲಿದ್ದೀನಿ, ಸುಮ್ಮನಿರು ಸಕ್ಕರೆ, ನಾನೇನು ಗಲಾಟೆ ಮಾಡಿ ಕಳಿಸೋದಕ್ಕೆ ಸಕ್ಕರೆ ಬೈಲು ಶಾಂತಮ್ಮನವ್ರು ಅಲ್ವಲ್ಲ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮನೋಜ್ ಬರ್ತಾನೆ. ಯಾವಾಗ ನೋಡಿದ್ರು ಅಮ್ಮನ ಜೊತೆ ಜಗಳನ ಆಡ್ತಾನೆ ಇರ್ತೀಯಪ್ಪ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಡಾಕ್ಟ್ರ್ ಹೇಳಿದ್ದಾರೆ ಯಾವಾಗಲೂ ಯಾರ ಜೊತೆನಾದ್ರು ಜಗಳ ಆಡ್ತಿರೋ ಅಂತವ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ ಇದ್ದಳು, ನೀವಿಬ್ಬರು ಹೋಗಿ ರೆಸ್ಟ್ ಮಾಡೋಗ್ರಿ, ಮೀನಾ ಕಾಣಿಸ್ತಿಲ್ವಂತೆ, ಅದಕ್ಕೆ ಈ ಥರ ಆಡ್ತಿದ್ದಾನೆ ಅವನು ಅಂತ ಹೇಳ್ತಾರೆ. ಆಮೇಲೆ ರಂಗನಾಥ್ ಇದ್ದರು, ಅವಳ ಮಾತಿಗೆ ತಲೆ ಕೆಡಿಸ್ಕೋಬೇಡ, ನೀನು ಮಾಡಿದ್ರು ಕೆಲಸದ ಕಡೆ ಗಮನ ಕೊಡು ಅಂತ ಸೂರ್ಯನ್ಗೆ ಹೇಳ್ತಾನೆ. ಆಮೇಲೆ ಮನೋಜ ಇದ್ದನು, ಇಲ್ಲೇ ಎಲ್ಲೋ ಹೋಗಿರ್ತಾಳೆ ಬಿಡು, ಯಾಕೆ ತಲೆ ಕೆಡಿಸ್ಕೊಂತೀಯ ಅಂತ ಹೇಳ್ತಾನೆ. ಅವತ್ತು ಪೌಡ್ರ್ ಎರಚಿ ನಿನಗೆ ಬಿಟ್ಟೋಗಿದ್ಲಲ್ಲ, ನೀನು ಕೊರಗದೆ ಕರಗ್ತಾ ಇದ್ಯಾ ಇವಾನ್ ಅಂತ ಅಂತಾನೆ. ಪಾಪ ಅಂತ ನಿನಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ ನೀವು ಅಮ್ಮನ ಹುಡ್ಕೋದಿಕ್ಕೆ, ಹಾಗಾದ್ರೆ ಈ ಬಿಸ್ನೆಸ್ ಮ್ಯಾನು ಮೀನು ಹುಡ್ಕೋಕೆ ನಿನ್ನ ಜೊತೆ ಬರ್ಬೇಕಾ ಅಂತ ಮನೋಜ್ ಹೇಳ್ತಾನೆ. ಹೋಗೋ ಸರ್ಚಿಂಗ್ ಆಫೀಸರ್, ನೀನು ಹುಡ್ಕೊಂಡೇ ಇದ್ರೆ ಮೀನಾ ಏನು ನನಗೆ ಸಿಗೋದೇ ಇಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ಶ್ರುತಿ ಕೇಳ್ತಾಳೆ, ಮೀನಾ ಅವ್ರ ಮನೇಲಿಲ್ವಾ ಅಂತ. ಇಲ್ಲ, ಆವಾಗ್ಲಿಂದ ಫೋನ್ ಮಾಡ್ತಾ ಇದ್ದೀನಿ, ಫೋನ್ ಬೇರೆ ಸ್ವಿಚ್ ಆಫ್ ಅಂತ ಬರ್ತಿದೆ ಅಂತ ಸೂರ್ಯ ಹೇಳ್ತಾನೆ. ನಾನೇ ಹೊರ್ಗಡೆ ಹೋಗಿ ಅವಳು ಎಲ್ಲಿದ್ದಾಳೆ ಅಂತ ಹುಡ್ಕೊಂಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಅವರಪ್ಪ ಇದನ್ನು ಎಲ್ಲಿಂದ ಹುಡ್ಕೊಂಬರ್ತೀಯಾ ಅಂತ ಕೇಳ್ತಾನೆ. ಹೂ ಕೊಟ್ಟವ್ರು ಒಂದಿಬ್ರು ಗೊತ್ತಿದ್ದಾರೆ, ಅವ್ರ ಹತ್ರ ಹೋಗಿ ವಿಚಾರಿಸ್ಕೊಂಬರ್ತೀನಿ ಅಂತ ಹೋಗ್ತಾನೆ. ರವಿ ಮತ್ತು ಶ್ರುತಿ ಇಬ್ಬರು ನಾವು ಹುಡ್ಕೊಂಬರ್ತೀವಿ ಅಂತ ಹೋಗ್ತಾರೆ. ಅದಕ್ಕೆ ಸಕ್ಕರೆ ಶಾಂತಿ ಇದ್ದಳು, ನೀವೇನಕ್ಕೋ ರಿಸ್ಕ್ ತೊಗೊತೀರಾ, ಅವ್ನು ಹುಡ್ಕೊಂಬರ್ತಾನೆ ಸುಮ್ಮನಿರ್ರಿ ಅಂತ ಹೇಳ್ತಾರೆ. ಅಯ್ಯೋ, don't listen to her ಅಂತ ಶ್ರುತಿ ಹೇಳ್ತಾಳೆ. ಸಕ್ಕರೆ ಅಂತ ಇಡೋ ಬದಲು ಕಹಿ ಅಂತ ಇಟ್ಕೋಬೇಕಿತ್ತು ಅಂತ ಹೇಳ್ತಾಳೆ. ಹೊರ್ಟೋಗ್ತಾರೆ ಅವರು. ಇಲ್ಲಿ ಮೀನಾ ಡೋರ್ ತೆಗಿಯೋದಕ್ಕೆ ಟ್ರೈ ಮಾಡ್ತಿರ್ತಾಳೆ, ಆದರೆ ಡೋರ್ ಓಪನ್ ಆಗೋದಿಲ್ಲ. ಒಬ್ಬಳೇ ಕೂತ್ಕೊಂಡು ಅಳ್ತಿರ್ತಾಳೆ.